ಫಾಲ್ಗುಣ ಮಾಸ ಸಂಕಷ್ಟಹರ ಮಹಾಗಣಪತಿ ಕತೆ. ಬಾಲಚಂದ್ರ ಮಹಾಗಣಪತಿ ಆಗಮಪೀಠ. ಸಂಕಷ್ಟಹರ ಚತುರ್ಥಿ ಪೂರ್ವಕತೆ ಕೇಳಿದ ಮೇಲೆ ಈ ಮಾಸದ ಕಥೆಯನ್ನು ಕೇಳಬೇಕು. ಶಿವನಂದನನಾದ ಏಕದಂತನು ಪಾರ್ವತೀದೇವಿಗೆ ಹೇಳುತ್ತಾನೆ, ಎಲೈ ಮಹಾತಾಯಿಯೇ, ಇನ್ನು ಫಾಲ್ಗುಣ ಮಾಸದ ನನ್ನ ವ್ರತದ ಮಹಿಮೆಯನ್ನು ಹೇಳುವೆ ಕೇಳು. ಈ ಮಾಸದಲ್ಲಿ ನನ್ನನ್ನು ಬಾಲಚಂದ್ರನೆಂಬ ಹೆಸರಿನಲ್ಲಿ ಆಗಮಪೀಠದಲ್ಲಿ ಆಹ್ವಾನಿಸಿ ಪಂಚಕಜ್ಜಾಯ, ಚಕ್ಕುಲಿ, ಎಳ್ಳಿನ ತಿಂಡಿಗಳನ್ನು ತಮ್ಮ ಶಕ್ತ್ಯಾನುಸಾರ ನೈವೇದ್ಯ ಮಾಡಿ ಪೂಜಿಸಬೇಕು. ಈ ಕುರಿತಾಗಿ ಹಿಂದೆ ನಡೆದ ಕಥೆಯೊಂದನ್ನು ಹೇಳುವೆ ಕೇಳು. ಹಿಂದೆ ಕೃತಯುಗದಲ್ಲಿ ಶಯೀಂದ್ರನೆಂಬ ರಾಜನ ರಾಜ್ಯದಲ್ಲಿ ವಿಷ್ಣು ಶರ್ಮನೆಂಬ ಬ್ರಾಹ್ಮಣನಿದ್ದನು. ಆತನಿಗೆ 7 ಜನ ಗಂಡು ಮಕ್ಕಳಿದ್ದರೂ ಒಂದೊಂದು ದಿನ ಒಬ್ಬೊಬ್ಬರ ಮನೆಯಲ್ಲಿ ಇರುತ್ತಿದ್ದನು. ಆತನಿಗೆ ವಯಸ್ಸಾದ ಕಾರಣ ಯಾವ ಕೆಲಸವೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಒಮ್ಮೆ ವಿಷ್ಣು ಶರ್ಮನು ದಾರಿಯಲ್ಲಿ ಹೋಗುತ್ತಿದ್ದಾಗ ತನ್ನ ಹಿತೈಷಿಗಳ ಮನೆಯೊಂದರಲ್ಲಿ ಸಂಕಷ್ಟಹರ ಚೌತಿ ವ್ರತವನ್ನು ಮಾಡುತ್ತಿದ್ದುದು ಕಂಡುಬಂದಿತು. ಇದರಿಂದ ಬ್ರಾಹ್ಮಣನಿಗೂ ಈ ವ್ರತ ಮಾಡಬೇಕೆಂಬ ಮನಸ್ಸಾಯಿತು. ಹೀಗಿರಲು ತನ್ನ ಜ್ಯೇಷ್ಠ ಪುತ್ರನ ಮನೆಗೆ ಹೋಗಿ ಆತನ ಹೆಂಡತಿಯನ್ನು ಕಂಡು ತನ್ನ ಮನದಾಸೆಯನ್ನು ವ್ಯಕ್ತಪಡಿಸಿದನು. ಅದಕ್ಕೆ ಆತನ ಸೊಸೆಯು, ಅದು ಯಾವ ವ್ರತವೋ ಏನೋ, ಅದಕ್ಕೆಲ್ಲ ನನ್ನಲ್ಲಿ ಸಮಯವಿಲ್ಲ ಎಂದು ನಿರ್ಲಿಪ್ತವಾಗಿ ಮಾತನಾಡಿದಳು. ಅವಳಂತೆಯೇ ಉಳಿದ 5 ಜನ ಸೊಸೆಯರೂ ನಿರಾಕರಿಸಿ ಹಾಸ್ಯ ಮಾಡಿದರು. ಕೊನೆಯದಾಗಿ ಕಿರಿ ಸೊಸೆಯಲ್ಲಿ ಬಂದು, ಮಗಳೇ, ನನಗೆ ಸಂಕಷ್ಟಹರ ಚೌತಿ ವ್ರತ ಮಾಡಬೇಕೆಂಬ ಆಸೆಯಿದೆ, ಇದಕ್ಕೆ ಸಹಕರಿಸಿ ನನಗೆ ಪೂಜೆಯಲ್ಲಿ ನೆರವಾಗು ಎನ್ನಲು ಆಕೆಯು ಒಪ್ಪಿಕೊಂಡು ತನ್ನ ಮಾವನವರಿಗೆ ತುಂಬು ಹೃದಯದಿಂದ ನೆರವಾದಳು. ತತ್ಫಲವಾಗಿ ಆಕೆಯ ಗಂಡನು ಭಾರೀ ಶ್ರೀಮಂತನಾಗಿ ಉನ್ನತ ಮಟ್ಟವೇರಿದನು. ಇದನ್ನರಿತು ವಿಷ್ಣು ಶರ್ಮನ ಉಳಿದ ಹಿರಿಯ 6 ಜನ ಸೊಸೆಯರೂ ತಮ್ಮ ತಪ್ಪನ್ನು ಮನ್ನಿಸಬೇಕೆಂದು ತಮ್ಮ ಮಾವನಲ್ಲಿ ಕ್ಷಮೆ ಬೇಡಿದರು. ಮುಂದೆ ಅವರೂ ಕೂಡ ಈ ಮಹಿಮಾನ್ವಿತ ವ್ರತವನ್ನು ಮಾಡಿ ಸಕಲ ಸುಖ ಯೋಗಗಳನ್ನು ಅನುಭವಿಸಿದರೆಂಬಲ್ಲಿಗೆ ಶ್ರೀ ಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ಬಾಲಚಂದ್ರ ಮಹಾಗಣಪತಿ ವ್ರತದ ಫಾಲ್ಗುಣ ಮಾಸದ ಕಥಾಮಹಿಮೆಯು ಸಂಪೂರ್ಣವಾಯಿತು.